ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, ಇದು ನಿಮ್ಮ ಬಂಧು ವಿಶ್ವಬಂಧು. ನಾನು ನಿಮ್ಮ ಲಕ್ಷ್ಮಣ್ ಕಾಂಬ್ಳೆ. ಜಮಖಂಡಿಯ ಬಾಲಾಜಿ ಬಾರ್ನಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ. ಹೌದು ಪ್ರಿಯ ವೀಕ್ಷಕರೇ, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಟಿಪ್ಪು ಸುಲ್ತಾನ್ ಸರ್ಕಲ್ ಬಳಿ ಇರುವ ಶ್ರೀ ಬಾಲಾಜಿ ಬಾರ್ನಲ್ಲಿ ನಾಗರಿಕರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಗ್ರಾಹಕರಿಗೆ ಅಗತ್ಯವಾದ ಮೂಲಭೂತ ಸೌಕರ್ಯಗಳಾದ ಟಾಯ್ಲೆಟ್ ಮತ್ತು ಬಾತ್ರೂಮ್ ಸೌಲಭ್ಯಗಳು ಇಲ್ಲದಿರುವುದು ಸ್ಥಳೀಯರಲ್ಲಿ ಕಳವಳ ಉಂಟು ಮಾಡಿದೆ. ಬಾರ್ನಲ್ಲಿ ಸೌಲಭ್ಯಗಳ ಬಗ್ಗೆ ಪ್ರಶ್ನಿಸಿದಾಗ ಹೊರಗೆ ಹೋಗಿ ಎಂದು ಹೇಳಲಾಗುತ್ತದೆ ಎಂಬ ಗಂಭೀರ ಆರೋಪ ಗ್ರಾಹಕರಿಂದ ಕೇಳಿಬಂದಿದೆ. ಅಲ್ಲದೆ ಜನರು ಕುಳಿತುಕೊಂಡು ಕುಡಿಯುವ ಜಾಗದಲ್ಲಿ ಸ್ವಚ್ಛತೆಯ ಕೊರತೆ, ಅಸುರಕ್ಷಿತ ವಾತಾವರಣ ಮತ್ತು ನಿರ್ಲಕ್ಷ್ಯಪೂರ್ವಕ ಕ್ಲೀನ್ ಮೇಂಟೆನೆನ್ಸ್ ಸಮಸ್ಯೆಯೂ ಇದೆ. ಸ್ಥಳೀಯ ನಾಗರಿಕರ ಮಾತುಗಳ ಪ್ರಕಾರ ಮದ್ಯ ಮಾರಾಟ ಮಾಡುವ ಪ್ರತಿಯೊಂದು ಬಾರ್ಗೂ ಸರ್ಕಾರದ ನಿಯಮಾನುಸಾರ ಸ್ವಚ್ಛ ಟಾಯ್ಲೆಟ್, ಕುಡಿಯುವ ನೀರು, ಸ್ವಚ್ಛ ವಾತಾವರಣ ಮತ್ತು ಸಂರಕ್ಷಿತ ಕುಳಿತುಕೊಳ್ಳುವ ಜಾಗ ಕಡ್ಡಾಯ. ಆದರೆ ಶ್ರೀ ಬಾಲಾಜಿ ಬಾರ್ನಲ್ಲಿ ಇವು ಯಾವುದೇ ಪಾಲನೆಯಾಗುತ್ತಿಲ್ಲ. ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು Vishva Bandhu TV ಮನವಿ ಮಾಡಿಕೊಳ್ಳುತ್ತದೆ. ವರದಿ ಲಕ್ಷ್ಮಣ್ ಕಾಂಬ್ಳೆ, Vishva Bandhu TV, Jamkhandi. ಬರ್ರಿ ಯಾಶನ, ಎದಕ್ಕೆ ಎದ್ರ ಸಂಬಂಧ ಇದು ಬಂದ್ ಮಾಡಿರಿ ಅದನ್ನ ಒಳಗಿಂದ?
ಅಲ್ಲೆಲ್ಲ ಹೊಲಸು ಹೇಳ್ರಿ, ಅದಕ್ಕೆ ಬಂದ್ ಮಾಡಿದ್ರಿ.
ದಂಡಿ ರೂಮ್ ಓಪನ್ ದಂಡಿ ರೂಮ್ ಅಂತ.
ಆ?
ವಿಡಿಯೋ ಬಂದ್ ಮಾಡಿ.
ಅಲ್ಲಿ ಒಂದ್ ಐತ್ರಿ,
ದಂಡಿ ರೂಮ್ ಓಪನ್ ಅಂತ.
ಅಲ್ಲಿ ಒಂದ್ ಐತನ.
ಏನೈತಿ?
ಬಾತ್ರೂಮ್.
ಅಲ್ಲಿ ಐತ್ರಿ ಬಾತ್ರೂಮ್ ಎಲ್ಲ ಐತ್ರಿ.
ಮಾಡ್ರಿ, ಇದು ರೆಡಿ ಮಾಡ್ರಿ.
ಮುಂಜಾನೆ ಆಳುಗಳಿಲ್ಲ, ಯಾರು ನಾವ ತೊಳಿಲ್ಲ.
ಹಾಂ.
ಆಳುಗಳಿಲ್ಲ ಏನು?
ಸ್ವಲ್ಪ ಚಾಲು ಹೊಡತ್ತೆ.
ಹಿಂಗ್ ಮಾಡ್ತಾರ ನೋಡಿ, ನೀವ ನೋಡ್ಕೋರಿ.
ಹಾಂ.
ನೀವ ನೋಡ್ರಿ ಹಂಗ ಮಾಡ್ತಾರೆ.
ಪರಿಚಯದವ್ರು ಯಾರಿಲ್ಲ ಕೇಳ್ಬೇಕಂದ್ರೆ. ಟಾಯ್ಲೆಟ್ ಬಾತ್ರೂಮ್ ಚಾಲೂ ಅದಾವನ್ರಿ ಇಲ್ಲಿ?
ಇಲ್ಲಿ ಬಾರ್ನ್ಯಾಗ ಇಲ್ರಿ.
ಹಾಂ.
ಐತಿ ಐತಿ, ಅಲ್ಲೇ.
ಇಲ್ಲಿ ಒಳಗೆ ಬಂದೈತಿ ನನ್ನ ಹತ್ರ. ಹಾಂ? ಇಲ್ಲ, ಅವ್ರ ಬಾಯಿಲೆ ಕೇಳ್ಬೇಕಲ್ಲ. ಬಂದೈತಲ್ಲ. ಎಷ್ಟು ದಿವಸ ಬಂದಾಗ್ರಿ? ಎಷ್ಟು ದಿವಸ ಆತ್ರಿ ಬಂದಾಗಿ?
ಸ್ವಲ್ಪ ಜಗಳ ಆಗೈತಿ, ಅವ್ರ ಮ್ಯಾನೇಜರ್ ಅವ್ರನ್ನ ಕರ್ಕೊಂಬರ್ರಿ.
ಬಟ್ ಇಲ್ಲಿ ಬಂದೈತಿ.
ಸಾಯಿಬಾರ್ ಹೋಗ್ರಿ.
ಅರ್ಜೆಂಟ್ ಬೇಕಾದ್ರೆ ಅರ್ಜೆಂಟ್.
ಇಲ್ಲ, ಅರ್ಜೆಂಟ್ ಇಲ್ಲ. ಬಟ್ ಇಲ್ಲಿ ಬಂದೈತ್ರಿ. ಇಲ್ಲಿ ಒಟ್ಟ ಬಂದೈತ್ರಿ. ಇಲ್ಲಿ ಟಾಯ್ಲೆಟ್ ಮಾತ್ರ ಬಂದೈತ್ರಿ. ಕ್ಲೀನ್ ಮಾಡ್ರಿ, ಸ್ವಚ್ಛ ಮಾಡ್ರಿ ಹರ್ಯಾಣಕ್ಕಿಂತಾನು.
ಎಲ್ಲ ಮಾಡಿ.
ಇದ ಟಾಯ್ಲೆಟ್ ಬಾತ್ರೂಮ.
ನೋಡಿ, ದಂಡಿ ತೋರಿಸ್ತು ಹೆಂಗ್ ಮಾಡ್ಯಾರ. ಏನು ಅರ್ಬಿ ಮಾಡಿ.
ಟಾಯ್ಲೆಟ್ ಬಾತ್ರೂಮ್ ಎಲ್ಲೈತ್ರಿ ಇಲ್ಲಿ? ಅನ್ನಾರ, ಟಾಯ್ಲೆಟ್ ಬಾತ್ರೂಮ್ ಎಲ್ಲೈತ್ರಿ? ಬಂದೈತೇನು? ಇದನ್ರಿ?